ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತಿಂದ ಏನಪ್ಪ ಅಂದರೆ ಸಿಂಪಲಾಗಿ ಬೈಕ್ ಓಡಿಸೋದು ಹೇಗೆ, ಬೇಸಿಕ್ ಏನು ಕಲಿಯೋದು, ಮತ್ತು ಸಿಂ ಸಿಂಪಲಾಗಿ ಏನೇನು ಇರುತ್ತೆ ಬೈಕಲ್ಲಿ, ಹೇಗೆಲ್ಲ ಯೂಸ್ ಮಾಡಬೇಕು, ಯಾವ ಥರ ಯೂಸ್ ಮಾಡಬೇಕು ಅನ್ನೋದು ಹೇಳ್ಕೊಡ್ತೀನಿ ಬನ್ನಿ. ಫಸ್ಟಾಗಿ ಇದು R T R one sixty four V B S six, almost four years ಆಗಿದೆ. ನಿಮ್ಮ ಹತ್ರ ಯಾವುದು ಚಿಕ್ಕದು ಗಾಡಿ ಇದ್ದರೆ ಚಿಕ್ಕದಿಂದನೇ ಕಲಿಯೋದು ಬೆಟ್ರ್. ಯಾಕಂದರೆ ಅಪ್ಪಿ ತಪ್ಪಿ ಕಲಿಬೇಕಾದ್ರೆ ಬೀಳೋದು ಎದ್ದೇಳೋದು ಸಹಜ. ಗಾಡಿ ಡ್ಯಾಮೇಜ್ ಆಗಲಿ ಇನ್ನೊಂದಾಗಲಿ ಆಗ್ತಾ ಇರುತ್ತೆ. ಚಿಕ್ಕದ್ರಿಂದ ಕಲಿಯೋದು ಬೆಸ್ಟು. ಫಸ್ಟು ಈ ಈ ಗಾಡಿದು ಗೇರ್ ಸಿಸ್ಟಮ್ ಬಂದು ಇಲ್ಲಿ ನಿಮ್ಗೆ ಕಾಣಿಸುತ್ತೆ ಇಲ್ಲ ಗೊತ್ತಿಲ್ಲ. ಫಸ್ಟು ಡೌನಲ್ಲಿ ಒನ್ ಇರುತ್ತೆ, ಆಮೇಲೆ ಅಪ್ಪಲ್ಲಿ ನ್ಯೂಟ್ರಲ್ಲು, ಅದಾದ ಅಪ್ಪು ಅಪ್ಪಲ್ಲಿ ಫೋ ಟೂ ತರ್ಡ್ ಫೋರ್ತ್ ಫಿಫ್ತ್ವರೆಗೂ ಇರುತ್ತೆ ಈ ಗೇರ್ ಸಿಸ್ಟಮ್ ಈ ಥರ. ಇನ್ನೊಂದು ಹೀರೋ ಹೋಂಡಾ ಆದರೆ ಎಲ್ಲ ಡೌನಲ್ಲಿ ಮಾಡಿದ್ರೆ ನ್ಯೂಟ್ರಲ್ ಆಗುತ್ತೆ, ಅಪ್ಪಲ್ಲಿ ಮಾಡ್ತಾ ಹೋದರೆ ಅದು ಗೇರ್ ಬೀಳ್ತಾ ಹೋಗುತ್ತೆ. ಅದರಲ್ಲೇನು ಒನ್ ಡೌನು ಮೇಲೆ ಅಪ್ಪು ಆ ಥರ ಏನಿರಲ್ಲ, ಎಲ್ಲ ಡೌನಲ್ಲೇ ನ್ಯೂಟ್ರಲ್ ಆಗೋದು, ಎಲ್ಲ ಮೇಲೆ ಇದು ಮಾಡಿದ್ರೆ ಗೇರಲ್ಲಿ ಬೀಳುತ್ತೆ. ಫಸ್ಟ್ ಥಿಂಗ್ ಬಂದು ಗಾಡಿ ಓಡಿಸ್ಬೇಕಾದ್ರೆ ಮೇನ್ ತ್ರೀ ಥಿಂಗ್ಸ್ ಇಂಪಾರ್ಟೆಂಟ್. ಏನಪ್ಪ ಅಂದರೆ ಫಸ್ಟ್ ಕ್ಲಚ್ ಯಾವ ಥರ ಬಿಡಬೇಕು, ಇನ್ನೊಂದು ಥ್ರಾಟಲ್ ಯಾವ ಥರ ಕೊಡಬೇಕು, ಇನ್ನೊಂದು ಹ್ಯಾಂಡಲ್ ಬ್ಯಾಲೆನ್ಸ್ ಯಾವ ಥರ ಮಾಡಬೇಕು. ಫಸ್ಟು ಗಾಡಿ ಆನ್ ಮಾಡೋಣ. ಗಾಡಿ ಯಾವಾಗಲೇ ನೀವು ಯಾವಾಗಲಾದರೂ ಆನ್ ಮಾಡಲಿ, ಫಸ್ಟು ನ್ಯೂಟ್ರಲಲ್ಲೇ ಇಟ್ಕೊಬೇಕು. ನ್ಯೂಟ್ರಲ್ ಯಾವ ಥರ ಗೊತ್ತಾಗುತ್ತೆ ಅಂದರೆ ಇಲ್ಲಿ ನ್ಯೂಟ್ರಲ್ ಸಿಂಬಲ್ ಅಂದರೆ ಎನ್ ಸಿಂಬಲ್ ಬಂದಿರುತ್ತೆ. ಇದಾಗೂ ಇಲ್ಲ ಅಂದರೆ ಗಾಡಿ ಮೂವ್ ಮಾಡಿದ್ರೆ ಗೆ ಕ್ಲಚ್ ಹಿಡಿದೀರಾ ಅದು ಮೂವ್ ಆಗಬೇಕು. ಏನಾದರೂ ಗೇರಲ್ಲಿ ಇತ್ತಂದರೆ ಈ ಥರ ನೋಡಿ, ಈ ಸಿಂಬಲ್ ಹೋಯ್ತು. ಇವಾಗ ಏನಾದರೂ ಮೂವ್ ಮಾಡಿದ್ರೆ ಗೊತ್ತು ಆಗಲ್ಲ, ಹೋಗಲ್ಲ, ಮುಂದೆ ಹೋಗಲ್ಲ ಗಾಡಿ. ಇವಾಗ ನ್ಯೂಟ್ರಲ್ ಮಾಡಿದ್ರೆ ತಾನಾಗೆ ಹೋಗುತ್ತೆ. ಇದು ಸಿಂಪಲ್. ಇದು ಬಂದು ಕಿಲ್ ಸ್ವಿಚ್ಚು, ಇದು ಸೆಲ್ಫ್ ಸ್ಟಾರ್ಟು, ಇದು ಬಂದು ಲೈಟ್ದು ಹೈ ಬೀಮ್ ಲೋ ಬೀಮು, ಇದು ಇಂಡಿಕೇಟ್ರ್. ಎಲ್ಲಾದರೂ ಟರ್ನ್ ಆಗಬೇಕಾದ್ರೆ ರೈಟು ಲೆಫ್ಟು ಆವಾಗ ಈ ಇಂಡಿಕೇಟ್ರ್ ಯೂಸ್ ಮಾಡಬೇಕು. ಇದು ಬಂದು ಹಾರನ್ನು, ಇದು ಎಲ್ಲರಿಗೂ ಗೊತ್ತಿರುತ್ತೆ, ಸಿಂಪಲ್. ಇವಾಗ ಏನಪ್ಪ ಅಂದರೆ ಮೇನ್ ಥಿಂಗಾಗಿ ಬನ್ನಿ ಗಾಡಿ ಸ್ಟಾರ್ಟ್ ಮಾಡೋಣ. ಫಸ್ಟ್ ಗಾಡಿ ಏನೋ ಸ್ಟಾರ್ಟ್ ಆಯಿತು. ಫಸ್ಟು ನಾನು ಹೇಳ್ದಂಗೆ ತ್ರೀ ಥಿಂಗ್ಸ್ ಇಂಪಾರ್ಟೆಂಟು. ಮೊದಲಿಂದಾಗಿ ಯಾವಾಗಲೇ ಗಾಡಿ ಸ್ಟಾರ್ಟ್ ಆದಮೇಲೆ ಗೇರ್ ಹಾಕ್ಬೇಕಾದ್ರೆ ಫಸ್ಟು ಕ್ಲಚ್ಚನ್ನು ಹಿಡ್ಕೊಬೇಕು, ಆಮೇಲೆ ಫಸ್ಟ್ ಗೇರ್ಗೆ ಹಾಕಬೇಕು. ಫಸ್ಟ್ ಗೇರ್ ಗೇರ್ ಮುಂದೆ ಇದು ಫಸ್ಟ್ ಡೌನಲ್ಲಿ ಇರೋದಕ್ಕೆ ಫಸ್ಟ್ ಹಾಕಿದ್ದೀನಿ. ನೆಕ್ಸ್ಟ್ ಏನಪ್ಪ ಅಂದರೆ ಒಂದೇ ಕ್ಲಚ್ಚನ್ನು ನಿಧಾನವಾಗಿ ಬಿಡ್ತಾ ಇರಬೇಕು. ನಿಧಾನ ಎಷ್ಟು ನಿಧಾನವಾಗಿ ಬಿಡ್ತೀರೋ ಅಷ್ಟು ಗಾಡಿ ಮೂವ್ ಆಗ್ತಾ ಹೋಗುತ್ತೆ. ಈ ಥರ ಮೂವ್ ಆದಾಗ ನೀವೇನು ಮಾಡಬೇಕು, ನೆಕ್ಸ್ಟು ಥ್ರಾಟಲ್ ಕೊಡ್ತಾ ಹೋಗ್ಬೇಕು ಲೈಟಾಗಿ. ಥ್ರಾಟಲ್ ಅಂದರೆ ಎಕ್ಸ್ಲೇಟ್ರು. ಇದನ್ನು ಎಷ್ಟು ಲೈಟಾಗಿ ಮೂವ್ ಮಾಡ್ತೀರೋ ಅಷ್ಟು ಲೈಟಾಗಿ ನಿಧಾನವಾಗಿ ಹೋಗುತ್ತೆ. ಇವಾಗ ನೆಕ್ಸ್ಟ್ ಗೇರ್ ಹಾಕ ಹಾಕ್ಕೊಬೇಕು. ಇದೇ ಥರ ಫ ಸೆಕೆಂಡು ನೆಕ್ಸ್ಟ್ ತರ್ಡು ಈ ಥರ ಹಾಕ್ಕೊಂಡು ಹೋಗಬೇಕು. ಒಬ್ಬೊಬ್ಬರು ಬಿಗಿನರ್ಸ್ ಏನು ಮಾಡ್ತೀರಪ್ಪ ಅಂದರೆ ಕ್ಲಚ್ಚನ್ನ ಈ ಥರ ಸ್ಮೂತಾಗಿ ಬಿಡೋದಿಲ್ಲ. ಸಡನ್ಲಿ ಏನು ಮಾಡ್ತಾರೆ, ಗೇರ್ ಹಾಕಿರ್ತೀರಲ್ಲ, ಹಿಂಗೆ ಬಿಟ್ಬಿಟ್ರೆ ಏನಾಗುತ್ತೆ, ಗಾಡಿ ಆಫ್ ಆಗುತ್ತೆ. ಒಂದೊಂದು ಟೈಮ್ ನಾನು ಹೇಳ್ದನಲ್ಲ, ಹ್ಯಾಂಡಲ್ ಬ್ಯಾಲೆನ್ಸ್ ಮಾಡಿಲ್ಲ ಅಂದರೆ ಬೀಳೋ ಚಾನ್ಸಸ್ ತುಂಬ ಇರುತ್ತೆ. ಅದಕ್ಕಾಗಿ ಮೇನ್ ಸೇಫ್ಟಿಗೆ ಏನೋ ಹೆಲ್ಮೆಟ್ ಯೂಸ್ ಮಾಡಬೇಕು. ಅದಕ್ಕಾಗಿ ಚಿಕ್ಕ ಬೈಕಿಂದನೇ ಕಲಿಯೋಕ್ಕೆ ಸ್ಟಾರ್ಟ್ ಮಾಡಿರಿ. ಅದಕ್ಕಾಗಿ ಕ್ಲಚ್ ಈ ಥರ ಹಿಡಿದು ಸ್ಟಾರ್ಟ್ ಮಾಡಿದ್ಮೇಲೆ ಎಷ್ಟು ಸಾಧ್ಯನೋ ಅಷ್ಟು ಸ್ಮೂತಾಗಿ ಬಿಡಿರಿ ಕ್ಲಚ್ಚನ್ನ. ಆವಾಗ ಎಕ್ಸ್ಲೇಟ್ರನ್ನು ಒಂದು ಸ್ಮೂತಾಗೇ ಕೊಡ್ತಾ ಹೋಗ್ಬೇಕು. ಆವಾಗ ಸಿಂಪಲ್ ಇಷ್ಟೇ. ಈ ಇದೇ ಥರನೇ ಡೈಲಿ ಪ್ರಾಕ್ಟೀಸ್ ಮಾಡ್ತಾ ಹೋದರೆ ಜಸ್ಟ್ ಒನ್ ವೀಕಲ್ಲಿ ಆರಾಮಾಗಿ ಕಲಿಬೋದು ನೀವು. ಇದು ಬೇಸಿಕ್ ಥಿಂಗ್ಸು. ಏನು ಹೇಳ್ದೆ ನಾನು, ಕ್ಲಚ್ನ ಯಾವ ಥರ ಮೂವ್ ಮಾಡಬೇಕು, ಹ್ಯಾಂಡಲ್ ಬ್ಯಾಲೆನ್ಸಿಂಗ್, ಥ್ರಾಟಲ್ ಯಾವ ಥರ ಕೊಡಬೇಕು, ಇದು ಏ ಇದು ಮೂರು ನೀವು ತಲೆಯಲ್ಲಿ ಇಟ್ಕೊಂಡು ಮಾಡಿದ್ರೆ ಆರಾಮಾಗಿ ಗಾಡಿ ಓಡಿಸ್ಬೋದು ಸಿಂಪಲಾಗಿ. ಇಲ್ಲಾಂದರೆ ನೀವು ಈ ಈ ಈ ಏನು ಇನ್ನೊಂದು ಏನಂದರೆ ಗಾಡಿ ಕಲಿಬೇಕಂದ್ರೆ ಫಸ್ಟು ನಮಗೆ ಆಸಕ್ತಿ ಇರ್ಬೇಕು ಗಾಡಿ ಕಲಿಯೋದ್ರಲ್ಲಿ. ಆವಾಗ ಆಸಕ್ತಿ ಇದ್ದರೆ ತಾನೇ ಏನಾದರೂ ಮಾಡೋಕ್ಕೆ ಸಾಧ್ಯ. ಸೆಲ್ಫ್ ಕಾನ್ಫಿಡೆನ್ಸ್ ಇರಬೇಕು. ಬೀಳೋದು ಏಳೋದು ಸಹಜ. ಸೊ ಹಂಗಾಗಿ ನೀವು ಯಾವಾಗಲೂ ಹೆಲ್ಮೆಟನ್ನು ಯೂಸ್ ಮಾಡಬೇಕು. ಬೀಳಲಿ ಎದ್ದೇಳಿ ಎಲ್ಲ ನಮ್ಮ ಒಳ್ಳೇದಕ್ಕೆ ಅಂದ್ಕೊಂಡು ಆರಾಮಾಗಿ ಕಲಿಬೋದು. ಇನ್ನೊಂದು ಏನಂದರೆ ಗಾಡಿ ಯಾವಾಗಲೇ ನಾನು ಇನ್ನು ಮತ್ತೆ ಮತ್ತೆ ಹೇಳ್ತಾ ಇರೋದೇನು, ಸ್ಮೂತಾಗಿ ಕ್ಲಚ್ ಬಿಟ್ಟರೆ ನೀವು ಆಲ್ಮೋಸ್ಟ್ ಗಾಡಿ ಕಲ್ತಂಗೆ. ಮೇನ್ ಇದ್ರಲ್ಲಿ ಗಾಡಿ ಕಲಿಯೋದ್ರಲ್ಲಿ ಇರೋದೇ ಕ್ಲಚ್ ಯಾವ ಥರ ಬಿಡಬೇಕನ್ನೋದು. ಕ್ಲಚ್ ಬಿಡೋದೊಂದು ಕಲ್ತ್ರಾ ನೀವು ಆಲ್ಮೋಸ್ಟ್ ಗಾಡಿ ಕಲ್ತಂಗೆ. ಅದು ಬಿಟ್ಟರೆ ಇನ್ನೇನಿಲ್ಲ ಫ್ರೆಂಡ್ಸ್. ಇದರಲ್ಲಿ ನೀವು ಏನಾದರೂ ಡೈಲಿ ಈ ಥರ ಪ್ರಾಕ್ಟೀಸ್ ಮಾಡ್ತಾ ಹೋದ್ರೆ ಆರಾಮಾಗಿ ಕಲಿತೀರಾ. ಈ ಥರ ಏನಾದರೂ ಗೇರ್ ಕ ಸೌಂಡ್ ಮಾಡ್ತಾಯಿದ್ರೆ ಗೇರ್ ತೆಗಿಬೇಕು. ಅಪ್ಪು ಬಂದಲ್ಲಿ ಗೇರ್ ತೆಗೆದು ಸೆಕೆಂಡ್ ಗೇರ್ ಹಾಕ್ಕೊಂಡು ಆರಾಮಾಗಿ ಮೂವ್ ಮಾಡ್ಬೇಕು ಗಾಡಿನ. ಇದನ್ನ ಇಷ್ಟು ಯಾವಾಗ ಕಲಿತೀರಲ್ಲ ಅದು ಆರಾಮಾಗಿ ಗಾಡಿ ತಾನಾಗೇ ಓಡ್ಸೋಕೆ ಬರುತ್ತೆ. ಯಾವಾಗಲೇ ನಿಲ್ಲಿಸ್ಲಿ, ನ್ಯೂಟ್ರಲ್ ಮಾಡಿ ನಿಲ್ಲಿಸ್ರಿ, ಗಾಡಿ ಚೆನ್ನಾಗಿರುತ್ತೆ. ಇದು ಸಿಂಪಲ್ ಗಾಡಿ ಕಲಿಯೋ ಟಿಪ್ಸ್ ಇದೆಲ್ಲ. ನೀವು ಯಾವಾಗ ಕ್ಲಚ್ ಬಿಡೋದು ಕಲಿತೀರಾ ಆವಾಗ ನಿಮ್ಮ ಗಾಡಿ ಬಂದಂಗೆ ಅಷ್ಟೇ ಫ್ರೆಂಡ್ಸ್. ಇದರಲ್ಲಿ ಏನಿಲ್ಲ, ಜಸ್ಟ್ ಫೋಕಸ್ ಏನು ಮಾಡಬೇಕಂದ್ರೆ ಹ್ಯಾಂಡಲ್ ಯಾವ ಥರ ಬ್ಯಾಲೆನ್ಸ್ ಮಾಡಬೇಕು, ಇನ್ನೊಂದು ಕ್ಲಚ್ ಯಾವ ಥರ ಬಿಡಬೇಕು, ಇನ್ನೊಂದು ಥ್ರಾಟಲ್ ಯಾವ ಥರ ಬಿಡ ಮಾ ಯಾವ ಥರ ಎಕ್ಸ್ಲೇಟ್ರ್ ಕೊಡ್ತಾ ಇರಬೇಕು. ಯಾಕಂದರೆ ಇನ್ನೊಂದು ಏನಂದರೆ ಮೇನ್ ಥಿಂಗು, ಯಾವಾಗಲೂ ಬಿಗಿನರ್ಸ್ ಗಾಡಿ ಕಲಿಬೇಕಂದ್ರೆ ಈ ಥರ ಯಾವುದಾದ್ರೂ ಖಾಲಿ ಪ್ಲೇಸಲ್ಲಿ ಹೋಗಿ, ಈ ಎಲ್ಲ ಜನಗಳ ಮಧ್ಯೆ ಹೋದರೆ ಆಲ್ಮೋಸ್ಟು ಯಾರಿಗಾದ್ರೂ ಗುದ್ದೋ ಚಾನ್ಸಸ್ ಇರುತ್ತೆ, ನೀವು ಬೀಳೋ ಚಾನ್ಸಸ್ ಇರುತ್ತೆ. ಯಾರಿಗೂ ನಿಮ್ಮಿಂದ ತೊಂದರೆ ಆಗಬಾರ್ದು ಅಂದರೆ ಈ ಥರ ಓಪನ್ ಪ್ಲೇಸಲ್ಲಿ ಬಂದು ಕಲಿಯೋದು ಬೆಟ್ರು. ಆರಾಮಾಗಿ ಜಸ್ಟ್ ಕ್ಲಚ್ ಮೇಲೆ ಫೋಕಸ್ ಮಾಡಿ, ಥ್ರಾಟಲ್ಲು, ಇನ್ನೊಂದು ಹ್ಯಾಂಡಲ್ ಬ್ಯಾಲೆನ್ಸಿಂಗ್, ಇದು ಮೂರು ಮಾಡಿದ್ರೆ ಆರಾಮಾಗಿ. ಇನ್ನೊಂದು ಮೇನ್ ಥಿಂಗ್ ಬಂದು ಯಾವುದೇ ಆಗಲಿ ಸಣ್ಣ ಬೈಕಿಂದ ಅಂದರೆ hundred C C hundred C C ಚಿಕ್ಕ ಬೈಕಿಂದ ಕಲಿಯೋಕ್ಕೆ ಟ್ರೈ ಮಾಡಿರಿ. ಯಾಕಂದರೆ ಬೀಳಲಿ ಎದ್ದೇಳಿ ಸ್ಕ್ರಾಚಸ್ ಆಗುತ್ತೆ. ಕ್ರಾಚ ಸ್ಕ್ರಾಚಸ್ ಆದರೆ ಆಗಲಿ ತೊಂದರೆ ಇಲ್ಲ. ನೀವು ಮೇನಾಗಿ ನೀವು ಹೆಲ್ಮೆಟ್ ಯೂಸ್ ಮಾಡೋದು ಕಲಿಬೇಕು ಫ್ರೆಂಡ್ಸ್, ಅದೊಂದು ಮೇನ್ ಥಿಂಗು. ಇಷ್ಟೆಲ್ಲ ಕಲಿತ್ರೆ ಆರಾಮಾಗಿ ನೀವು. ಇನ್ನೊಂದು ನನ್ಗೆ ಬಂತು ಅಂದಿದ ತಕ್ಷಣ ಕ್ಲಚ್ ಬಿಡೋದು ಬಂತು ಅನ್ನೋ ತಕ್ಷಣ ಎಲ್ಲಂದ್ರಲ್ಲೇ ಓಡ್ಸೋಕೆ ಹೋಗ್ಬೇಡಿ. ಸ್ವಲ್ಪ ದಿನ ಪ್ರಾಕ್ಟೀಸ್ ಮಾಡಿ. ಮೇನಾಗಿ ನೀವು ಎಷ್ಟು ಪ್ರಾಕ್ಟೀಸ್ ಮಾಡ್ತೀರಲ್ಲ ಅಷ್ಟು ಒಳ್ಳೇದು.
ಅವಾಯ್ಡ್ ಅಂತೂ ಮಾಡಬೇಡಿ.
ಯಾಕಂದರೆ ಬೈಕು ಎಷ್ಟು ಖುಷಿ ಕೊಡುತ್ತೋ ಅಷ್ಟೇ ಡೇಂಜರ್ ಇದು.
ಎಲ್ಲೋದ್ರೆ ಹೆಲ್ಮೆಟೇ ತೊಗೊಂಡೋಗಿ. ಯಾಕಂದರೆ ನಮ್ಮ ಲೈಫ್ಗಿಂತ ಯಾವುದು ಇಂಪಾರ್ಟೆಂಟ್ ಅಂತ ಏನೂ ಇಲ್ಲ ಫ್ರೆಂಡ್ಸ್.
ಯಾವಾಗಲೂ ಸೇಫ್ಟಿ ಯೂಸ್ ಮಾಡಿ.
तेजस्वी लोग हैं हमारे पास, कितने
ಇದು ಸಿಂಪಲ್ಲಾಗಿ
शानदार विचार रखते हैं।
ಹೇಳ್ತಾ ಇದ್ದೀನಿ. ನಿಮ್ಗೇನಾದರೂ ಇನ್ನೂ ಡೌಟ್ಸ್ ಇತ್ತಂದರೆ ನಮ್ಮ ಕಾಮೆಂಟ್ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ನಿಮ್ಗೆ ಏನೇ ಕ್ವಶನ್ ಇರಲಿ, ಯಾವುದೇ ಬೈಕ್ ಬೈಕ್ ರಿಲೇಟೆಡ್ ಏನೇ ಇರಲಿ ಎಲ್ಲನೂ ಕೇಳಿ ಫ್ರೆಂಡ್ಸ್. ಕೆಳಗಡೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ನನಗೆ ಎಷ್ಟು ಸಾಧ್ಯನೋ ಅಷ್ಟು ಎಕ್ಸ್ಪ್ಲೇನ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಏನೇ ಡೌಟ್ ಇರಲಿ, ಏನೇ ಇರಲಿ ಎಲ್ಲನೂ ಶೇರ್ ಮಾಡ್ತೀನಿ. ಇದು ನನ್ನ ಬೈಕು ನೋಡಿ ಹೆಂಗಿದೆ. ಏನಾದರೂ ಮಾಡಿಫೈ ಬಗ್ಗೆ ಬೇಕು ಅಂದರೆ ಹೇಳಿ, ಮಾಡಿಫೈ ಬಗ್ಗೆನೂ ಎಲ್ಲ ಅಪ್ಡೇಟ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಬಾಯ್, ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.